ಜಿಲ್ಲಾ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ನವ ಪೀಳಿಗೆಯ ಜಿಎಸ್‌ಟಿ ವಿಚಾರ ಸಂಕಿರಣವನ್ನು ಶಾಸಕ ಚನ್ನಬಸಪ್ಪ ಶಿವಮೊಗ್ಗದಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ವಿಧಾನಪರಿಷತ್ ಸದಸ್ಯರಾದ ಡಿಎಸ್ ಅರುಣ್, ಧನಂಜಯ ಸರ್ಜಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಕೆ ಜಗದೀಶ್, ಆರ್ಥಿಕ ತಜ್ಞ ವಿಶ್ವನಾಥ್ ಭಟ್ ಮತ್ತಿತರರು ಉಪಸ್ಥಿತರಿದ್ದರು.
ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ
ಬಳಿಕ ವಿಶ್ವನಾಥ್ ಭಟ್, ಕಳೆದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹಲವು ವಸ್ತುಗಳ ಮೇಲೆ ಶೇಕಡ ಹತ್ತರಿಂದ ಶೇಕಡ ಇಪ್ಪತ್ತರಷ್ಟು ಸರಕು ಮತ್ತು ಸೇವಾ ತೆರಿಗೆ ಕಡಿತವಾಗಿದೆ. ಕೆಲವು ವಸ್ತುಗಳ ಜಿಎಸ್ಟಿಯನ್ನು ಶೂನ್ಯಕ್ಕೆ ಇಳಿಸಲಾಗಿದೆ. ಈ ಮೂಲಕ ಕೇಂದ್ರ ಸರ್ಕಾರ ಎಲ್ಲರೂ ಆರ್ಥಿಕ ಚಟುವಟಿಕೆಯಲ್ಲಿ ಭಾಗಿಯಾಗಲು ಅವಕಾಶ ಕಲ್ಪಿಸಿದೆ ಎಂದು ಅಭಿಪ್ರಾಯಪಟ್ಟರು.
ಐದು ಪರ್ಸೆಂಟಿಗೆ ಈ ರೀತಿ ಇಳಿಸಲಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟ ಸಾಧನೆ ಹೇಳೋದಾದರೆ, ವೈಯಕ್ತಿಕ ಆರೋಗ್ಯ ವಿಮೆ ಮತ್ತು ಜೀವ ವಿಮೆಯ ಪ್ರೀಮಿಯಂ ಮೇಲೆ ಇಲ್ಲಿಯ ತನಕ ನೀಡ್ತಾ ಇದ್ದಂಥ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಝೀರೋ ಪರ್ಸೆಂಟಿಗೆ ಇಳಿಸಲಾಗಿದೆ.
ಸಂಘಟಕ ಸುಧೀಂದ್ರ ಕಟ್ಟಿ, ಸರಕು ಮತ್ತು ಸೇವಾ ತೆರಿಗೆ ಕಡಿತದಿಂದ ಜನರಲ್ಲಿ ಉಳಿತಾಯ ಹೆಚ್ಚಾಗಲಿದೆ. ಇದರಿಂದ ಆರ್ಥಿಕ ಬೆಳವಣಿಗೆ ಸಾಧ್ಯವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಬಹುದೊಡ್ಡ ಕೊಡುಗೆ. ಜಿ ಎಸ್ ಟಿ ಸರಳೀಕರಣ ಇವತ್ತು ಬಹಳಷ್ಟು ತೆರಿಗೆಗಳನ್ನು ಕಮ್ಮಿ ಮಾಡಿ ಸುಲಭವಾಗಿ ಎರಡೇ ತೆರಿಗೆಗಳ ಮಟ್ಟ, ಒಟ್ಟು ನಾಲ್ಕಿದ್ದರೂ ಸೊನ್ನೆಯೇ ಅಧಿಕವಾಗಿರುವಂಥ ಉತ್ತಮ ಕಾರ್ಯಕ್ರಮ.